Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತಂದಿದ್ದೀನಿ ಅಂದರೆ, ಸ್ಟೀಲ್ ಬಿಂದಿಗೆಗೆ ಈ ಥರ ಡೆಕೋರೇಷನ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯಾವ ಒಂದು ಕಾರಣಕ್ಕೆ ನಮಗೆ ಯೂಸ್ ಆಗುತ್ತೆ ಅಂತಂದರೆ, ಮದುವೆಗಳಲ್ಲಿ ಮದುವೆ ಹೆಣ್ಣು ಗಂಡಿಗೆ ಉಂಗುರದ ಆಟವನ್ನು ಆಡಿಸ್ತಾರೆ. ಆ ಉಂಗುರದ ಆಟವನ್ನು ಆಡಿಸೋದಕ್ಕೋಸ್ಕರ ಈ ಥರದ ಒಂದು ಬಿಂದಿಗೆನ ಯಾವ ಥರ ನಾವು ರೆಡಿ ಮಾಡಬಹುದು ನಾವೇನೇ ಮನೆಯಲ್ಲಿ ಅಂತ ಹೇಳಿಬಿಟ್ಟು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲಿನೂ ಕೂಡ ಸ್ಕಿಪ್ ಮಾಡದಿರ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆಯೇ ಈ ಒಂದು ಚಾನಲ್ ಮೊದಲಿಗೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಈಗ ಈ ಒಂದು ಬಿಂದಿಗೆ ರೆಡಿ ಮಾಡೋದಕ್ಕೆ ಏನೇನೆಲ್ಲ ವಸ್ತುಗಳು ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಸಣ್ಣದಾದಂಥ ಬಾಲ್ ಚೈನ್ ತೊಗೊಂಡಿದ್ದೀನಿ, ಹಾಗೆಯೇ ಫೆವಿಕಾಲು ಅಂಟಿಸೋದಕ್ಕೋಸ್ಕರ. ಹಾಗೆ ಇಲ್ಲಿ ಮುತ್ತುಗಳನ್ನು ತೊಗೊಂಡಿದ್ದೀನಿ, ವೈಟ್ ಕಲರು ಮುತ್ತು ಬಂದು ಒಂದು ಕಡೆ ಫ್ಲ್ಯಾಟ್ ಇರುತ್ತೆ, ಒಂದು ಕಡೆ ಉಬ್ಬದಂಗಿರುತ್ತೆ. ಹಾಗೆ ಸ್ಟೋನ್ ಲೇಸು, ಮತ್ತು ಇಲ್ಲಿ ಗೋಲ್ಡನ್ ಇಲ್ಲಿ ಮುತ್ತುಗಳು ಕೂಡ ತೊಗೊಂಡಿದ್ದೀನಿ. ಈ ಗೋಲ್ಡನ್ದು ಅಷ್ಟೇ ಒಂದು ಸೈಡು ಫ್ಲ್ಯಾಟ್ ಇರುತ್ತೆ, ಇನ್ನೊಂದು ಸೈಡು ಉಬ್ದಂಗಿರುತ್ತೆ. ಮತ್ತು ಇಲ್ಲಿ ವೈಟ್ ಮುತ್ತುಗಳು, ಇದು ತಿಲಕ ಟೈಪಲ್ಲಿದೆ ನೋಡಿ ಡಿಸೈನು, ಈ ಥರದ್ದು ಸ್ವಲ್ಪ ದೊಡ್ಡ ಸೈಜಲ್ಲಿ ಇದು ಕೂಡ ತೊಗೊಂಡಿದ್ದೀನಿ. ಈ ಒಂದು ಆರು ಪದಾರ್ಥಗಳು ಕೂಡ ನಮಗೆ, ಆರು ವಸ್ತುಗಳು ಕೂಡ ಬಿಂದಿಗೆಗೆ ರೆಡಿ ಮಾಡೋದಕ್ಕೆ ಬೇಕಾಗುವಂಥ ವಸ್ತುಗಳು. ಹಾಗೆಯೇ ಬಿಂದಿಗೆ ಹೊಡೆಯೋದಕ್ಕೋಸ್ಕರ ಇಲ್ಲಿ ಒಂದು ನಾನು ಗೋಲ್ಡನ್ ಸ್ಪ್ರೇನ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಸ್ಟೀಲ್ ಬಿಂದಿಗೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಟೀಲ್ ಬಿಂದಿಗೆ ಮನೆಯಲ್ಲೇ ಇದೆ ಅಂತಂದರೆ ಅದಕ್ಕೆ ನೀವು ರೆಡಿ ಮಾಡ್ಕೋಬಹುದು. ಇಲ್ಲ ಅಂತಂದರೆ ಹೊರಗಡೆಯಿಂದ ಸ್ಟೀಲ್ ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ ಈ ಥರ. ಅಲ್ಲಿಂದ ನೀವು ಬೇಕಾದರೂ ಈ ಥರದ್ದೊಂದು ಬಿಂದಿಗೆಯನ್ನು ತೊಗೊಂಡು ಬಂದುಬಿಟ್ಟು ನೀವು ಇದಕ್ಕೆ ರೆಡಿ ಮಾಡ್ಕೋಬಹುದು. ಈಗ ಇದಕ್ಕೆ ನಾವು ಮೊದಲಿಗೆ ಕೆಳಗಡೆ ಒಂದು ವೇಸ್ಟ್ ಏನಾದರೂ ಒಂದು ಬಟ್ಟೆ ಅಥವಾ ಪೇಪರು ಏನಾದರೂ ಒಂದು ಹಾಕಿಬಿಟ್ಟು ಅದರ ಮೇಲೆ ನೀಟಾಗಿ ಎಲ್ಲ ಕಡೆಗೂ ಕೂಡ ಒಂದೇ ಸಮನಾಗಿ ನಾವು ಇಲ್ಲಿ ಗೋಲ್ಡನ್ ಸ್ಪ್ರೇಯನ್ನು ಮಾಡ್ಕೋಬೇಕು. ಇದಕ್ಕೆ ಗೋಲ್ಡನ್ ಸ್ಪ್ರೇನ ಮಾಡಿಕೊಂಡು ಇದು ಒಂದು ದಿವಸಗಳ ಕಾಲ ನೀಟಾಗಿ ಚೆನ್ನಾಗಿ ಒಣಗೋದಕ್ಕೋಸ್ಕರ ಬಿಟ್ಟು ಬಿಡಬೇಕು. ಇದು ಚೆನ್ನಾಗಿ ಒಣಗ್ತು ಅಂತಂದರೆ ಆಮೇಲೆ ಇದ್ರ ಮೇಲೆ ನಾವು ಫೆವಿಕಾಲ್ ಅಂಟಿಸ್ಬಿಟ್ಟು ಎಲ್ಲ ಮಣಿಗಳು ಕೂಡ ಅಂಟಿಸೋದಕ್ಕೆ ಸುಲಭ ಆಗುತ್ತೆ. ಇವಾಗ ನೋಡಿ, ಒಂದು ದಿವಸ ಆಗಿದ ನಂತರ ಎಲ್ಲ ಒಣಗಿದೆ. ಈಗ ನಾವು ಒಂದು ಬ್ರಷ್ಷಿನ ಸಹಾಯದಿಂದ ಎಲ್ಲ ಕಡೆಗೂ ಕೂಡ ನೀಟಾಗಿ ಈ ಥರ ಫೆವಿಕಾಲ್ ಹಾಕಿಬಿಟ್ಟು ಮೊದಲಿಗೆ ಸ್ಟೋನ್ ಲೇಸನ್ನು ಹಾಕಬೇಕು. ಸ್ಟೋನ್ ಲೇಸ್ ಹಾಕಿದ ನಂತರ ಅದರ ಮೇಲೆ ಇವಾಗ ಗೋಲ್ಡನ್ ಇಲ್ಲಿ ಮಣಿಗಳನ್ನ ನಾನು ಅಂಟಿಸ್ತಾ ಇದ್ದೀನಿ ನೋಡಿ. ಗೋಲ್ಡನ್ ಮಣಿಗಳು ಅಂಟಿಸಿದಾಗಿದ ನಂತರ ಮತ್ತೆ ಪುನಃ ಅದರ ಕೆಳಗಡೆಗೆ ಹೀಗೆ ಒನ್ ಬೈ ಒನ್ನು ನಾವು ಫೆವಿಕಾಲ್ನ ಅಂಟಿಸ್ಕೊಂಡು ಮತ್ತೆ ಇವಾಗ ವೈಟ್ ಕಲರು ಮುತ್ತುಗಳನ್ನು ಅಂಟಿಸ್ತಾ ಇದ್ದೀನಿ ನೋಡಿ.
ನಮಗೆ ಯಾವ ಥರ ಒಂದು ಡಿಸೈನ್ ಸೆಟ್ ಮಾಡ್ಕೋಬೇಕು ಅನಿಸುತ್ತೋ ಆ ಥರ ನಾವು ಸೆಟ್ ಮಾಡಿಕೊಂಡು ಇಲ್ಲಿ ಒನ್ ಬೈ ಒನ್ನು ಅಂಟಿಸ್ಕೊತ ಹೋಗಬೇಕು. ಈಗ ನೋಡಿ, ಮುತ್ತಾಯಿತು. ಮುತ್ತಿನ ನಂತರ ಗೋಲ್ಡನ್ ಲೇಸ್ ಆಯಿತು, ಗೋಲ್ಡನ್ ಬಾಲ್ ಲೇಸ್ ಆಯಿತು. ಆಮೇಲೆ ಇವಾಗ ಮತ್ತೆ ಸ್ಟೋನ್ ಲೇಸನ್ನು ಹಾಕ್ತಾಯಿದ್ದೀನಿ ನಾನು. ಈ ಥರ ಸ್ಟೋನ್ ಲೇಸ್ ಹಾಕಿದ್ದಾಗಿದ್ದ ನಂತರ ಪುನಃ ಮತ್ತೆ ಇದ್ರ ಕೆಳಗಡೆಗೆ ಈಗ ದೊಡ್ಡ ದೊಡ್ಡದಾದಂಥ ಓವಲ್ ಶೇಪ್ ಏನು ಮುತ್ತುಗಳಿತ್ತಲ್ಲ ಅದನ್ನು ಇವಾಗ ಅಂಟಿಸ್ತಾ ಇದ್ದೀನಿ ನೋಡಿ. ನಾವು ಪೂರ್ತಿ ಒಂದು ಲೈನು ಪೂರ್ತಿ ಕವರ್ ಮಾಡ್ಕೊಂಡು ಬಿಡಬೇಕು. ಒಂದು ಲೈನ್ ಪೂರ್ತಿ ಕವರ್ ಮಾಡ್ಕೊಂಡಿದ್ದಾಗಿದ್ದ ನಂತರ ಪುನಃ ನಾವು ಇನ್ನೊಂದು ಕೆಳಗಡೆ ಲೈನ್ನ ಶುರು ಮಾಡ್ಕೋಬೇಕಾಗುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವು ಹೊರಗಡೆಗೆ ಈ ಥರ ತೊಗೊಂಡು ಬರಬೇಕು ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ. ಆ ಕಾರಣದಿಂದ ಮನೆಯಲ್ಲೇನೇ ನಾವೇ ಸ್ವತಃ ಈ ಥರ ಮಾಡಿಕೊಂಡ್ರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಇದು ನೀಟಾಗಿಯೂ ಕೂಡ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ, ಓವಲ್ ಶೇಪ್ ಆಗಿದ ತಕ್ಷಣ ಮತ್ತೆ ಒಂದು ಗೋಲ್ಡನ್ ಬಾಲ್ ಚೈನು, ಹಾಗೆ ಸ್ಟೋನ್ ಚೈನು, ನಂತರ ಮತ್ತೆ ಗೋಲ್ಡನ್ ಬಾಲ್ ಚೈನು, ಮತ್ತು ಅದರ ಕೆಳಗಡೆಗೆ ಈಗ ಮುತ್ತುಗಳನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಸೈಡು ಫ್ಲ್ಯಾಟ್ ಆಗಿದ್ದು ಇನ್ನೊಂದು ಸೈಡು ಉಬ್ಬಿ ಥರ ಇತ್ತು ಅಂದರೆ ಇದು ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಬಿಂದಿಗೆಗೆ. ಯಾವತ್ತೂ ಅಷ್ಟೇ ಫುಲ್ ರೌಂಡ್ ಆಗಿರೋಂಥ ಮುತ್ತುಗಳನ್ನು ತಗೊಳಕ್ಕೆ ಹೋಗಬೇಡಿ. ಆ ಥರ ರೌಂಡ್ ಆಗಿರೋಂಥ ಮುತ್ತುಗಳು ತೊಗೊಂಡು ಅಂಟಿಸಿದ್ರೆ ಕೆಲವು ಸಲ ಏನಾಗುತ್ತೆ, ಅದು ಸರಿಯಾಗಿ ಅಂಟ್ಕೊಳ್ಳದೆ ಇದ್ದಾಗ ಅದೆಲ್ಲ ಬಿದ್ದೋಗ್ಬಿಡುತ್ತೆ. ಅದರಿಂದ ನೀವು ಈ ಥರ ಒಂದು ಕಡೆ ಫ್ಲ್ಯಾಟಾಗಿರೋವಂಥದ್ದನ್ನೇ ತೊಗೊಂಡ್ರೆ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಅಂಟ್ಕೊಳ್ಳುತ್ತೆ. ಈಗ ಮತ್ತೆ ಇದರ ಕೆಳಗಡೆಗೆ ಮತ್ತೆ ಇವಾಗ ಗೋಲ್ಡನ್ ಮಣಿಗಳನ್ನ ಅಂಟಿಸ್ತಾ ಇದ್ದೀನಿ ನೋಡಿ. ಗೋಲ್ಡನ್ ಮಣಿ ಹಾಗೂ ಈ ವೈಟ್ ಕಲರು ಮುತ್ತು ಏನಿದೆಯಲ್ಲ ಅದೆರಡೂ ಕೂಡ ಒಂದೇ ಸೈಜ್ ಇದೆ. ಓವಲ್ ಶೇಪ್ ಇರುವಂತಹ ಮುತ್ತುಗಳು ಮಾತ್ರ ಸ್ವಲ್ಪ ದೊಡ್ಡ ಸೈಜಲ್ಲಿದ್ದಾವೆ. ಈಗ ಸ್ಟೋನ್ ಲೇಸು ಹಾಕಿದ್ದಾಯಿತು. ಸ್ಟೋನ್ ಲೇಸೆಲ್ಲ ಹಾಕಿದ್ದಾಗಿದ್ದ ನಂತರ ಇವಾಗ ಇಲ್ಲಿ ಕೆಳಗಡೆಗೆ ಏನು ಇದನ್ನು ನಾನು ಅಂಟಿಸ್ತಾ ಇದ್ದೀನಲ್ಲ, ಇದನ್ನು ನಾವು ಇವಾಗ ಮೂರು ಅಥವಾ ನಾಲ್ಕು ಅಥವಾ ಐದು ಅಂದರೆ ನಿಮಗೆ ಎಷ್ಟು ಸೈಜ್ ಬೇಕಾಗುತ್ತೋ ಅಷ್ಟು ಸೈಜು ನಾವು ಪಾರ್ಟಿಷನ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡು ಬಿಡಬೇಕು ಬಿಂದಿಗೆ ಮೇಲೆ. ಮಾರ್ಕ್ ಮಾಡಿಕೊಂಡು ಆಮೇಲೆ ನಾವು ಇದನ್ನು ಅಂಟಿಸ್ಕೊತ ಬರಬೇಕು. ಇಲ್ಲಿ ನಾನು ನಾಲ್ಕು ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಪಾರ್ಟಿಷನ್ ಮಾಡಿಕೊಂಡು ಆಮೇಲೆ ಇವಾಗ ಅಂಟಿಸೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಫಸ್ಟು ಒಂದು ಭಾಗ ಪೂರ್ತಿ ರೌಂಡು ನಮಗೆ ಎಷ್ಟು ಸೈಜಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವೋ ಆ ಸೈಜ್ಗೆ ಒಂದು ಭಾಗ ಪೂರ್ತಿ ರೌಂಡಾಗಿ ಅಂಟಿಸ್ಕೊಂಡು ಬಿಡಬೇಕು. ಇದು ಬಿಂದಿಗೆ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಸೈಜು ಇರುತ್ತೆ ಬಿಂದಿಗೆ ಆ ಸೈಜಲ್ಲಿ ಎಷ್ಟು ಬರುತ್ತೆ, ಐದು ಬರುತ್ತಾ ನಾಲ್ಕು ಬರುತ್ತಾ ಪಾರ್ಟಿಷನ್, ಅದು ನೋಡಿಕೊಂಡು ನಾವು ಮಾಡ್ಕೋಬೋದು ಫ್ರೆಂಡ್ಸ್.
ಈಗ ನೋಡಿ, ಇಲ್ಲಿನೂ ಅಷ್ಟೇ, ಮೊದಲಿಗೆ ಒಂದು ಓವಲ್ ಶೇಪು ನಾನು ಮುತ್ತನ್ನು ಹಾಕ್ಬಿಟ್ಟು ಆಮೇಲೆ ಅದರ ಪಕ್ಕದಲ್ಲಿ ಒನ್ ಬೈ ಒನ್ನು ಅಂಟಿಸ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಗೋಲ್ಡನ್ ಬಾಲ್ ಚೈನು, ಅದರ ಪಕ್ಕದಲ್ಲಿ ಸ್ಟೋನ್ ಚೈನು, ಆಮೇಲೆ ಮತ್ತೆ ಗೋಲ್ಡನ್ ಬಾಲ್ ಚೈನು, ಅದರ ಪಕ್ಕದಲ್ಲಿ ಮತ್ತೆ ಗೋಲ್ಡನ್ ಮಣಿ, ಹೀಗೆ ಒನ್ ಬೈ ಒನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಥರ ನಾನು ಅಂಟಿಸ್ತಾ ಇದ್ದೀನಿ ಅಂತ. ಒಂದು ಸಲ ಮೈಂಡಲ್ಲಿ ಈ ಥರ ಅಂಟಿಸಬೇಕು ಅಂತ ಬಂದುಬಿಡ್ತು ಅಂದರೆ ಅದು ನೀಟಾಗಿ ಒನ್ ಬೈ ಒನ್ನು ಕ್ಲಿಯರ್ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಅಲ್ಲಿ ಮೇಲ್ಗಡೆಗೆ ನಾನು ಓವಲ್ ಶೇಪ್ ಒಂದು ಮುತ್ತನ್ನು ಹಾಕಿದ್ದೀನಿ, ಅದರ ಪಕ್ಕದಲ್ಲಿ ಗೋಲ್ಡನ್ ಬಾಲ್ ಚೈನ್ ಹಾಕಿದ್ದೀನಿ, ಆಮೇಲೆ ಸ್ಟೋನ್ ಚೈನು, ಮತ್ತು ಗೋಲ್ಡನ್ ಬಾಲ್ ಚೈನು, ಮತ್ತು ಗೋಲ್ಡನ್ ಮಣಿ ಹಾಕಿದ್ದೀನಿ, ಮತ್ತು ಅದರ ಕೆಳಗಡೆಗೆ ಸ್ಟೋನ್ ಚೈನು, ಆಮೇಲೆ ಮತ್ತು ಗೋಲ್ಡನ್ ಬಾಲ್ ಚೈನು. ಅಂದರೆ ಅದು ನೀಟಾಗಿ ಫಿಕ್ಸ್ ಮಾಡ್ಕೊಂಡು ಬಿಡಬೇಕು ನಾವು. ಮುತ್ತಿನ ಪಕ್ಕದಲ್ಲಿ ಗೋಲ್ಡನ್ ಬಾಲ್ ಚೈನ್ ಬಂದಿದೆ, ಗೋಲ್ಡನ್ ಮಣಿ ಏನು ಹಾಕಿದ್ದೀವಲ್ಲ, ಅಂದರೆ ಮುತ್ತು ಹಾಕಿದ್ದೀವಲ್ಲ, ಅದರ ಪಕ್ಕದಲ್ಲಿ ಬಂದು ಸ್ಟೋನ್ ಚೈನು ಬಂದಿದೆ. ಇಷ್ಟು ಮೈಂಡಲ್ಲಿ ಇಟ್ಕೊಂಡ್ರೆ ಸಾಕು, ನಾವು ನೀಟಾಗಿ ಕರೆಕ್ಟಾಗಿ ಹಾಕ್ಕೊತ ಹೋಗ್ಬೋದು. ವೈಟ್ ಮಣಿ ಪಕ್ಕ ಗೋಲ್ಡನ್ನು, ಹಾಗೆ ಗೋಲ್ಡನ್ ಮಣಿ ಪಕ್ಕ ಸ್ಟೋನ್ ಚೈನು. ಈ ಥರ ನಾವು ಫಿಕ್ಸ್ ಮೈಂಡಲ್ಲಿ ಇಟ್ಕೊಂಡ್ವಿ ಅಂದರೆ ಯಾವುದಾದ್ಮೇಲೆ ಯಾವುದು ಹಾಕ್ಕೊಂಡು ಹೋಗ್ತೀವಿ ಅನ್ನೋದು ಕರೆಕ್ಟಾಗಿ ಫಿಕ್ಸ್ ಆಗಿಬಿಡ್ತೀವಿ. ನೋಡಿ, ಇವಾಗ ಮಧ್ಯಭಾಗದಲ್ಲೂ ಕೂಡ ಆಯಿತು. ಇದು ಒಂದು ಭಾಗ, ಒಂದು ಸೈಡು ರೌಂಡು, ಇನ್ನೊಂದು ಸೈಡು ರೌಂಡು, ಅದ್ರ ಮಧ್ಯದಲ್ಲಿ ಈ ಥರ ಇದು ಒಂದು ಭಾಗದಲ್ಲಿ ರೆಡಿ ಆಯಿತು ನೋಡಿ. ಇನ್ನು ನಾನು ಎರಡು ಸೈಡನ್ನು ಕೂಡ ಸೇಮ್ ಇದೇ ಥರನೇ ಅಂಟಿಸ್ಕೊಂಡು ಬರ್ತೀನಿ. ಬೇಕು ಅಂತಂತಂದರೆ ನೀವು ಇದರಲ್ಲಿ ಲೈನ್ಸ್ಗಳನ್ನ ಎಣಿಸ್ಕೊಂಡು ನೀವು ಸೇಮ್ ಇದೇ ಥರನೇ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಇನ್ನೊಂದು ಸೈಡನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದು ನೀವು ಒಂದು ಸಲ ಈ ಥರ ಒಂದು ಬಿಂದಿಗೆಯನ್ನು ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದರೆ ಎಷ್ಟು ವರ್ಷ ಬೇಕಾದರೂ ಇದು ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಹಾಗೆಯೇ ನಿಮಗೆ ಯಾರಾದರೂ ಅಕಸ್ಮಾತಾಗಿ ಬೇಕು ಅಂತಂದರೆ ಇನ್ನೊಬ್ರಿಗೂ ಕೂಡ ನೀವು ಇದನ್ನು ಮದುವೆಗಳಲ್ಲಿ ಕೊಟ್ಕೋಬೋದು, ಬಾಡಿಗೆ ಕೂಡ ಕೊಟ್ಕೋಬೋದು, ಸ್ವಂತ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಅಥವಾ ಮನೆಯಲ್ಲಿ ಶೋ ಆಗಿನೂ ಕೂಡ ಇಟ್ಕೋಬೋದು, ಶೋ ಪೀಸ್ ಥರ. ಇದ್ರ ಒಳಗಡೆ ಏನಾದರೂ ಫ್ಲವರ್ ಡೆಕೋರೇಷನ್ ಫ್ಲವರ್ಸ್ಗಳು ಕೂಡ ಬೇಕಾದರೂ ನಾವು ಇಟ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ನೀವು ಹೊರಗಡೆ ತರಕ್ಕೆ ಹೋದ್ವಿ ಅಂತಂದರೆ ತುಂಬಾ ದುಡ್ಡಾಗುತ್ತೆ. ಹಾಗೆಯೇ ಇಷ್ಟೊಂದು ಒಳ್ಳೆ ಕ್ವಾಲಿಟಿನೂ ಕೂಡ ಅದು ಬರೋದಿಲ್ಲ. ಆ ಕಾರಣದಿಂದ ಮನೆಯಲ್ಲೇ ನೀವೇ ರೆಡಿ ಮಾಡಿಕೊಂಡ್ರಿ ಅಂತಂದರೆ ನಿಮಗೂ ಒಂದು ಖುಷಿ ಆಗುತ್ತಲ್ವ, ನಾವೇ ಸ್ವತಃ ಮಾಡಿದ್ದು ಅಂತ, ಅದು ಒಂದು ಸಂತೋಷ ಕೂಡ ಸಿಗುತ್ತೆ.
ಎಲ್ಲನೂ ಕೂಡ ಈ ಥರ ಎಲ್ಲ ಸೈಡ್ಗೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ನಿಮಗೆ ಐಡಿಯಾ ಬಂದಿರ್ಬೋದು ಅಂದ್ಕೊತೀನಿ. ಫಸ್ಟು ನಾವು ರೌಂಡಲ್ಲಿ ನಾವು ಈ ಥರ ಎಲ್ಲ ಫುಲ್ಲು ಅಂಟಿಸ್ಕೊಂಡು ಬಿಡಬೇಕು. ಆಮೇಲೆ ಮಧ್ಯಭಾಗದಲ್ಲಿ ಏನಿದೆಯಲ್ಲ ಅದನ್ನು ಅಂಟಿಸ್ಕೊತ ಬರಬೇಕು. ಎಲ್ಲ ಕಡೆಗೂ ಇದೇ ಥರ ನಾವು ಪೂರ್ತಿ ಮಾಡ್ಕೊಂಡಿದ್ದಾಗಿದ್ದ ನಂತರ ಈಗ ಕತ್ತಿನ ಭಾಗದಲ್ಲಿ ಅಂದರೆ ಕಂಠ, ಬಿಂದಿಗೆಯ ಒಂದು ಕಂಠ ಇರುತ್ತಲ್ಲ ಅದ್ರ ಹತ್ರನೂ ಕೂಡ ನೋಡಿ ಈ ಥರ ಅಂಟಿಸ್ಕೊಂಡ್ಬಿಟ್ರೆ ಆಯಿತು ಫ್ರೆಂಡ್ಸ್. ಪೂರ್ತಿ ಬಿಂದಿಗೆ ಈ ಥರ ರೆಡಿ ಆಗುತ್ತೆ. ಕೆಳಗಡೆ ಭಾಗದಲ್ಲಿ ಏನೂ ಹಾಕೋದು ಬೇಡ, ಎಲ್ಲಿವರೆಗೂ ನಮಗೆ ಕಾಣುತ್ತೋ ಅಲ್ಲಿವರೆಗೂ ಮಾತ್ರ ನಾವು ಈ ಥರ ಡೆಕೋರೇಷನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭ ಅಂತ. ಸ್ಟೀಲ್ ಬಿಂದಿಗೆಗೆ ಮದುವೆಗಳಲ್ಲಿ ರಿಂಗ್ ಆಡಿಸೋದಕ್ಕೋಸ್ಕರ ನಾವೇ ಬಿಂದಿಗೆ ಯಾವ ಥರ ರೆಡಿ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಲಕ್ಸುರಿಯಾಗಿ ಕಾಣುತ್ತೆ. ಈ ಥರ ಒಂದು ಬಿಂದಿಗೆ ನಿಮ್ಮ ಮನೆಗಳಲ್ಲೂ ಕೂಡ ಮದುವೆಗಳಿದ್ದರೆ ರೆಡಿ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಸೇಮ್ ಇದೇ ಥರ ನಾವು ಜರಡಿಯಿಂದ ಏನು ನೀರು ಹಾಕ್ತೀವಿ ಮದುವೆ ಹೆಣ್ಣು ಗಂಡುಗಳಿಗೆ, ಅಂಥ ಒಂದು ಜರಡಿಗೂ ಕೂಡ ನಾವು ಡೆಕೋರೇಷನ್ನ ಮಾಡಬಹುದು. ಅದನ್ನು ಕೂಡ ನಾನು ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಈ ಒಂದು ಬಿಂದಿಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.